ನಮಗೆ ಈ ಪಬ್ಲಿಕ್ಕಿಗಿಂತ ಸಹ ಸ್ಕೂಲ್ ಮಕ್ಕಳಿಗೆ ಭಾರಿ ಜಾಸ್ತಿ ತೊಂದರೆ.
ಅಧಿಕಾರಿಗಳು ಹೊಟ್ಟೆಗೆ ಅನ್ನ ತಿಂತಾರೋ ಏನ್ ತಿಂತಾರೋ ನಮಗೊಂದು ಗೊತ್ತಿಲ್ಲ ರೀ.
30 ವರ್ಷದಿಂದ ಸಿಕ್ಕಾಪಟ್ಟೆ ಪ್ರಾಬ್ಲಮ್ಸ್ ಅಲ್ಲಿ ಮಾಡೋದು ಮಾಡಿದ್ರು ಸಹ ಈ 2 ತಿಂಗಳ ಹಿಂದೆ ಮಾಡಿದರೆ ಭಾರಿ ಅನುಕೂಲ ಆಗೋದು.
ಅವಿವೇಕಿ ರಾಜಕಾರಣಿಗಳು, ಅವಿವೇಕಿ ಅಧಿಕಾರಿಗಳು. ನಮಸ್ಕಾರ ಆನ್ಲೈನ್ ಟಿವಿ ವೀಕ್ಷಕರೇ, ಸೋಂಬೇರಿ ಅಧಿಕಾರಿಗಳು ಮತ್ತು ರಾಜಕಾರಣಿಗಳ ಹಿಂದೆ ದಿನನಿತ್ಯ ಅಣಗಾಟ. ಇದು ತುಮಕೂರು ಸಾರ್ವಜನಿಕರು ಅನುಭವಿಸುತ್ತಿರ್ತಕ್ಕಂಥ ನರಕ ಯಾತನೆ ಪರದಾಟ. ತುಮಕೂರು ನಗರದ ಕುಣಿಗಲ್ ರಸ್ತೆಯಲ್ಲಿ ಏನ್ ಅಂಡರ್ ಪಾಸ್ ಕಾಮಗಾರಿ ನಡೀತಾ ಇದೆ. ಕಾಮಗಾರಿ ಅದು ಆಗ್ಲೇಬೇಕಾಗಿತ್ತು ಬಿಡ್ರಿ, ಮಾಡ್ತಾ ಇದ್ದಾರೆ. ಆದ್ರೆ ಈ ಹಿಂದೆನೂ ಕೂಡ ಸಾಕಷ್ಟು ಕಾಮಗಾರಿ ಮಾಡಿದ್ದಾರೆ. ಅದು ಕಾಮಗಾರಿ ಮಾಡೋದಕ್ಕೆ ಕಾರಣ ಏನು ಗೊತ್ತೇನ್ರಿ? ರಸ್ತೆ ಈಗ ನೋಡಿ, ಮಳೆಗಾಲ ಆರಂಭ ಆಗಿದೆ. ಮಳೆ ಬಂತು ಅಂದ್ರೆ ರಸ್ತೆ ಸಂಪೂರ್ಣ ಹಾಳಾಗೋಗುತ್ತೆ. ಮತ್ತೆ ಅಲ್ಲಿ ಕಬ್ಬಣದ ಸಲಾಕ್ಗಳು ಹಾಕಿದ್ದಾರೆ, ಆದ್ರಿಂದ ಭಾರಿ ಸಮಸ್ಯೆ ಆಗ್ತಾ ಇದೆ. ಮಳೆ ಬಂದ್ರೆ ನೀರು ನಿಂತ್ಕೊಳ್ಳುತ್ತೆ, ಜನಗಳಿಗೆ ತಿರುಗಾಡೋದಕ್ಕೆ ಕಷ್ಟ ಆಗುತ್ತೆ. ಅದೊಂದೇ ಪ್ರಮುಖವಾದ ಒಂದು ರಸ್ತೆ.
ಸರ್, ನಟರಾಜು ಅಂತ ಈ ಏರಿಯಾದಲ್ಲಿ ಇಲ್ಲಿ 30 ವರ್ಷದಿಂದ ಬಿಸ್ನೆಸ್ ಮಾಡ್ತಾ ಇದ್ದೀನಿ ಸರ್. ನಾನು 30 ವರ್ಷದಿಂದ ಸಿಕ್ಕಾಪಟ್ಟೆ ಪ್ರಾಬ್ಲಮ್ಸ್ ಅಲ್ಲಿ. ಮಳೆ ಬಂದರೆ ಸಿಕ್ಕಾಪಟ್ಟೆ ಮಳೆ ಬಂದಿದೆ, ಕಿತ್ತೋತೈತೆ. ಅದಾದ ಎಂಥದ್ದು ಮಣ್ಣು ಹಾಕ್ತಾರೆ. ಈ ಮಳೆ ಬಂದರೆ ಸಿಕ್ಕಾಪಟ್ಟೆ ಧೂಳಾಗ್ತಿದೆ, ಓಡಾಡೋಕ್ಕಲ್ಲ, ಭಾರಿ ಸಮಸ್ಯೆ. ಈ ಕೆಲಸ ಮಾಡಿದ್ರು ಸಹ ಈ 2 ತಿಂಗಳ ಹಿಂದೆ ಮಾಡಿದರೆ ಭಾರಿ ಅನುಕೂಲ ಆಗೋದು.
ಮುಂದಕ್ಕೆ ಜನಗಳು ಸಾಕ್ಬೇಕು, ಕುಣಿಗಲ್ ಹೋಗ್ಬೇಕಾದ್ರೆ ಅದೇ ಮಾರ್ಗವಾಗಿ ಹೋಗ್ಬೇಕಾಗುತ್ತೆ. ಅಧಿಕಾರಿಗಳು ಹೊಟ್ಟೆಗೆ ಅನ್ನ ತಿಂತಾರೋ ಏನ್ ತಿಂತಾರೋ ನಮಗೊಂದು ಗೊತ್ತಿಲ್ಲ ರೀ. ಮಕ್ಕಳಿಗೆ ರಜೆ ಇತ್ತು, ಸತತವಾಗಿ 2 ತಿಂಗಳು ರಜೆ ಇತ್ತು. ಅಲ್ಲಿ ನನಗೆ ಯಾರೋ ಒಬ್ರು ಸ್ಥಳೀಯರು ಫೋನ್ ಮಾಡಿದ್ರು. ಫೋನ್ ಮಾಡಿ ನನ್ನ ಜೊತೆ ಮಾತಾಡೋದು, ಸರ್ 2 ತಿಂಗಳು ರಜೆ ಇತ್ತು, ಏನ್ ಮಾಡ್ತೀರಿ ಸರ್, ಅಧಿಕಾರಿಗಳು ರಾಜಕಾರಣಿಗಳು ಕೆಲಸ ಮಾಡಿಸ್ಬೋದಾಗಿತ್ತು, ಈಗ ಮಕ್ಕಳಿಗೆ ಸ್ಕೂಲ್ ಸ್ಟಾರ್ಟ್ ಆಗ್ತಾ ಇದೆ, ಟೂ ವೀಲರ್ ಹೆಂಗೋ ಅವ್ರ ಹಣೆ ಪೋಡ ಆಳಿ ಬಿದ್ದು ಅಲ್ಲ ಎಲ್ಲ ಹೋಗ್ತಾರೆ ಬಿಡ್ರಿ. ಈ ಬಸ್ಗಳು ಬರ್ತಕ್ಕಂಥ ಮಕ್ಳು ತುಂಬ್ಕೊಂಡ್ ಬರೋಂಥ ಬಸ್ಗಳಿಗೆ ಸಮಯದ ಅಭಾವ ಇರುತ್ತೆ, ತೊಂದರೆ ಆಗುತ್ತೆ ಅವ್ರಿಗೆ. ಕುಣಿಗಲ್ಲು ಏನೋ ಬೈಪಾಸ್ ರಸ್ತೆ ಮುಖಾಂತರನೇ ಬರ್ಬೇಕಾಗುತ್ತೆ ಸಿಟಿ ಬರ್ಬೇಕಂದ್ರೆ.
ಈ ಸ್ಕೂಲ್ ಬಂತು ಹುಡುಗರಿಗೆಲ್ಲ ಸರ್, ಅವ್ರಿಗೆ ಓಡಾಡೋಕ್ಕೆ ಭಾರಿ ಅನಾನುಕೂಲ ಸರ್. ಇಲ್ಲಿ ಅಲ್ಲೋದ್ರೆ ದಾನ ಪೆಲಸ್ತಾವ, ಅಲ್ಲಿ ಕಿರಿಕಿರಿ, ಟ್ರಾಫಿಕ್ ಜಾಮು. ಇಲ್ಲಿ ಈದ್ಗಾ ಮಾಲ್ ಒಳಗಡೆ ಹೋಗ್ತಾರೆ, ಅಲ್ಲೂ ಸಿಕ್ಕಾಪಟ್ಟೆ ಟ್ರಾಫಿಕ್ಕು, ಸಿಕ್ಕಾಪಟ್ಟೆ ಕಿರಿಕಿರಿ.
ಈಗ ಅಲ್ಲೂ ಕೂಡ ಸಮಸ್ಯೆ ಆಗಿದೆ. ದಾನ ಪ್ಯಾಲೇಸ್ ಹತ್ರ ಒಂದು ಏನು ಬ್ರಿಡ್ಜ್ ಇದೆ, ರೈಲ್ವೆ ಬ್ರಿಡ್ಜ್ ಇದೆ, ಅಲ್ಲಿ ಎರಡು ಕಡೆ ಬರ್ತಕ್ಕಂಥ ವೆಹಿಕಲ್ಗಳು ಜಾಮ್ ಆಗುತ್ತೆ, ಅಲ್ಲೂ ಕೂಡ ತೊಂದರೆ ಆಗುತ್ತೆ ರೀ. ಅಧಿಕಾರಿ ತುಮಕೂರಲ್ಲಿ ನೋಡ್ರಿ, ಅಧಿಕಾರಿಗಳು ರಾಜಕಾರಣಿಗಳು ಅವರು ಸತ್ತವರು ನಮಗೊಂದು ಗೊತ್ತಿಲ್ಲ ರೀ. ಇವತ್ತು ಕರೆಕ್ಟಾಗಿ ತುಮಕೂರಲ್ಲಿ ಏನೇನ್ ಸಮಸ್ಯೆ ಇದೆ, ಜನಗಳಿಗೆ ಎಲ್ಲೆಲ್ಲಿ ತೊಂದರೆ ಆಗ್ತಿದೆ ಅಂತ ತಿಳ್ಕೊಳ್ಳೋ ಅಂತ ಅಷ್ಟು ಪೇಷನ್ಸ್ ಇರ್ತಕ್ಕಂಥ ಇವರು ಏನು ಅವಿವೇಕಿ ರಾಜಕಾರಣಿಗಳು, ಅವಿವೇಕಿ ಅಧಿಕಾರಿಗಳು. ನಿಮಗೆ ಫಸ್ಟ್ ಆಫ್ ಆಲ್ ಮಾನ ಮರ್ಯಾದೆ ಇಲ್ಲ, ಕಾಮನ್ ಸೆನ್ಸು ಅಂತೂ ಇಲ್ಲ ನಿಮ್ಗೆ. ನಮ್ಗಂತೂ ನಿಮ್ಗೆ ನೀವು ಮಾಡ್ತಿರ್ತಕ್ಕಂಥ ಒಂದೊಂದು ಕೆಲಸ, ಎಡಬಟ್ಟಿನ ಕೆಲಸ ಉಗ್ದು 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 ನಮ್ಗೆ ನಾಚಿಕೆ ಮಾನ, ನಮ್ಗೆ ನಾಚಿಕೆ ಆಗುತ್ತೆ ಕಣ್ರಿ. ಜನಗಳಿಗೆ ಅಯ್ಯ ಅನ್ನಿಸ್ಕೊಳ್ಳೋಂಥದ್ದೇ ನಿಮಗೆ ಇಲ್ಲಿ ಪ್ರಮುಖವಾದ ಒಂದು ಗುರಿಯಾಗಿದೆ. 2 ತಿಂಗಳು ಅವಕಾಶ ಇತ್ತು, ಏನ್ರಿ ಮಾಡ್ತೀರಿ ನೀವೆಲ್ಲ? ದನ ಕಾಯ್ತೀರ ನೀವು?
ಇವೆಲ್ಲ ಅವೈಜ್ಞಾನಿಕ ವ್ಯವಸ್ಥೆ ಅಲ್ವಾ? ಮೊದಲೇ ಈ ಕೆಲಸ ಮಾಡಿದ್ರೆ ಇಷ್ಟಕ್ಕೆಲ್ಲ ಸರೋಗಿರೋದು. ಸುಮ್ಮನೆ ಅದಕ್ಕೋಸ್ಕರ ಅಂತ ಏನು ಸರ್ಕಾರದ ದುಡ್ಡು ರಿಲೀಸ್ ಮಾಡ್ಬೇಕು, ಕಳಪೆ ಮಟ್ಟದ ಕಾಮಗಾರಿ ಮಾಡ್ತೀರಾ, ಪರ್ಮಿಷನ್ ಏನು ನೀವು ಕಮಿಷನ್ ತಂತೀರಾ? ನೀವು ಸರ್ಕಾರದಿಂದ ಬಿಡುಗಡೆ ಆಗಂತ ದುಡ್ಡಿಗೆ ಸ್ಥಳೀಯ ರಾಜಕಾರಣಿಗಳು ಕಮಿಷನ್ ಹೋಗುತ್ತೆ, ಅಧಿಕಾರಿಗಳು ಕಮಿಷನ್ ಹೋಗುತ್ತೆ. ಮತ್ತೆ ಇನ್ನು ಸರ್ಕಾರದ ಏನು ನೀವು ಕೆಲಸ ಎಷ್ಟು ಗುಣಮಟ್ಟದ ಮಾಡ್ಬೋದು? ನೀವು ವರ್ಷಕ್ಕೆ 2 ಸತಿ ಕೆಲಸ ಮಾಡ್ತೀರ ಅಲ್ಲಿ.
ಹಂಗಾಗಿ ಇದು ಮಾಡಿದ್ರೆ ಒಂದು 2 ತಿಂಗಳು ಈಗ ನೋಡಿ, ಈ ಸ್ಕೂಲ್ ಸ್ಟಾರ್ಟ್ ಆಗೋ ಮುಂಚೆ ಮಾಡಿದ್ದಾರೆ. ಈಗ ಎಲ್ಲರೂ ಹುಡುಗರಿಗೆ ಎಲ್ಲ ಸಹ ಪ್ರತಿಯೊಬ್ಬರಿಗೂ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ತಾಪತ್ರ ಆಗಿದೆ.
ಯಾರಪ್ಪ ಮನೆ ದುಡ್ಡು ಅಂತ ಮಾಡ್ತಾ ಇದೀರ ನೀವು? ನಿಮ್ಗೇನು ಮಾನ ಮರ್ಯಾದೆ ನಿಮ್ಗೆ? ಇವತ್ತು ಬಡವರಿ ರಕ್ತ ಬಸ್ದು ಸರ್ಕಾರಕ್ಕೆ ಕಟ್ಟಂತ ತೆರಿಗೆಯಲ್ಲಿ ನೀವು ಏನೋ ಕೆಲಸ ಮಾಡ್ತಿರ್ತಕ್ಕಂಥದ್ದಲ್ಲಿ ಇವೆಲ್ಲ ಮಂದಾಗ್ ಬಡವ ನಿಮ್ಗೆ. ಅಲ್ಲಿ ಮಳೆ ಬಂದಂತ ಸಂದರ್ಭದಲ್ಲಿ ಸುಗಮವಾಗಿ ನೀರು ಹೋಗಕ್ಕೆ ಅಲ್ಲಿ ವ್ಯವಸ್ಥೆ ಇಲ್ಲ, ಬರೋಂತ ಪೂರ್ತಿ ನೀರು ನಿಂತ್ಕೊಳ್ಳುತ್ತೆ. ನೀವು ಮಾಡಿರ್ತಕ್ಕಂಥ ಡಾಂಬರೀಕರಣ ಹಾಳಾಗೋಗುತ್ತೆ. ಇದನ್ನ ಕೇಳಂತ ಯಾರಲ್ಲಿ? ಬಿಜೆಪಿ ಮತ್ತೆ ಜೆಡಿಎಸ್ ಎರಡು ಮಿಂಗಲ್ ಆಗಿದೆ. ಅಧಿಕಾರದಲ್ಲಿ ಕಾಂಗ್ರೆಸ್ ಪಕ್ಷ ಇದೆ. ಕಾಂಗ್ರೆಸ್ ಪಕ್ಷದ ಸ್ಥಳೀಯ ರಾಜಕಾರಣಿಗಳು ಮಾತಾಡಕ್ ದಮ್ಮಿಲ್ಲ, ಪರಮೇಶ್ವರ್ ಭಯ ಇರುತ್ತೆ. ಇನ್ನು ಸ್ಥಳೀಯವಾಗಿ ಕೂಡ ಶಾಸಕರು ಜ್ಯೋತಿ ಗಣೇಶ್ ಇದ್ದಾರೆ ಬಿಜೆಪಿಯವರು. ಅವ್ರು ಮಾಡ್ತಿರ್ತಕ್ಕಂಥ ತಪ್ಪು ಸರಿಗಳನ್ನ ಹೇಳೋಂತಾರೆ ಯಾರು? ಜೆಡಿಎಸ್ ಹೇಳ್ಬೇಕು. ನೀವು ಆಗ್ಬಿಟ್ಟು ಮಿಂಗಲ್ ಆಗಿದ್ರೆ ಹೇಳಂತಾರೆ ಯಾರಲ್ಲಿ? ಈ ದರಿದ್ರದ ರಾಜಕೀಯಕ್ಕೆ ತುಮಕೂರು ಜನಗಳು ಪಡೆದಿರ್ತಕ್ಕಂಥ ಕಷ್ಟ ಅಷ್ಟಿಷ್ಟಲ್ಲ ರೀ.
ಆಗಿದೆ ಸರ್. ಹಂಗಾಗಿ ಇದು ಮಾಡೋದು ಮಾಡ್ತಾರೆ, ಅರ್ಜೆಂಟಾಗಿ ಮಾಡಿದ್ರೆ ಭಾರಿ ಒಳ್ಳೇದು ಸರ್. ನಮಗೆ ಈ ಪಬ್ಲಿಕ್ಕಿಗಿಂತ ಸಹ ಸ್ಕೂಲ್ ಮಕ್ಕಳಿಗೆ ಭಾರಿ ಜಾಸ್ತಿ ತೊಂದರೆ ಆಗಿದೆ ಸರ್.
ನರಕ ಯಾತನೆ ಅನ್ಭವಿಸ್ತಾರೆ ದಿನನಿತ್ಯ. ಏನೋ ಒಂದ್ ತಿಂಗಳು ಟೈಮ್ ತಗೊಳ್ಳೋಂತೆ, ಒಂದ್ ತಿಂಗಳಾಗುತ್ತೆ 2 ತಿಂಗಳಾಗುತ್ತೆ ಗೊತ್ತಿಲ್ಲ, ಅದು ಕೂಡ ಮಾಹಿತಿ ಇಲ್ಲ. ಅಷ್ಟೊಳಗಡೆ ಮಾಡಿ ಮುಗಿಸ್ತೀರಾ? ನಿಮ್ಮ ಯೋಗ್ಯತೆಗಳು ಮಾಡಿ ಮುಗಿಸಕ್ ನಿಮಗೆ ಕೆಪಾಸಿಟಿ ಇಲ್ಲ, ನಿಮ್ಗೆ ಮಾಡಲ್ಲ ನೀವು. ಬರೇ ನೆಗ್ಲೆಕ್ಟ್ ಮಾಡೋಂಥದ್ದೇ ನಿಮಗೆ ಕೆಲಸ. ನಿಮ್ಗೆ ಆ ಸರ್ಕಾರದಿಂದ ತಿನ್ನೋ ಅಂತ ಸಂಬಳಕ್ಕೆ ನಿಯತ ಕೆಲಸ ಮಾಡೋದ್ ಕಲೀರಿ. ಬಡವ್ರನ್ನ ಯಾಕೆ ಗೋಳು ತಿಂತೀರಾ? ದಿನನಿತ್ಯ ತೊಂದರೆ ಆಗ್ತಿದೆ ಮಕ್ಕಳಿಗಲ್ಲಿ. ಕೆಲವಂತ ಯಾರಲ್ಲಿ ಸೋಂಬೇರಿ ಅಧಿಕಾರಿಗಳು ಮತ್ತು ರಾಜಕಾರಣಿಗಳ ಹಿಂದೆ ದಿನನಿತ್ಯ ಪರದಾಟ. ಇದು ಆನ್ಲೈನ್ ಟಿವಿ ಒಂದು ವರದಿಯಾಗಿತ್ತು. ನೋಡೋಣ ಎಷ್ಟು ಬೇಗ ಕೆಲಸ ಆಗುತ್ತೆ ಅಷ್ಟು ಬೇಗ ಕೆಲಸ ಮಾಡಿ ಮುಗಿಸ್ತಾರೋ ಇಲ್ಲ ಆಗಲ್ವಾ ಅಂತದ್ದು ನಾವು ಕೂಡ ನೋಡ್ತೀವಿ ಕಾಯ್ದ್ಬಿಟ್ಟು. ಯಾಕಂದ್ರೆ ಶಾಲೆ ಆರಂಭ ಆಗಿದೆ, ಮಕ್ಕಳಿಗೆ ತೊಂದರೆ ಆಗುತ್ತೆ, ಜೊತೆಗೆ ಮಳೆಗಾಲ ಬೇರೆ ಇದೆ, ಕೆಲಸಗಳು ಮಾಡೋದಕ್ಕೆ ವಿಳಂಬ ಆಗುತ್ತೆ. ಅದೇನ್ ಕಡುದ್ ಕಟ್ಟೆ ಹಾಕ್ತಾರೋ ಅಂತ ನಾವು ನೋಡೇ ಬಿಡ್ತೀವಿ. ಆನ್ಲೈನ್ ಟಿವಿ ಇದು ನೈಜ ವರದಿಗಳ ಭಂಡಾರ. ನಮಸ್ಕಾರ.